ಕಾಮಗೆರೆಯಿಂದ ನೀವು ಬರ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಬಂದಿದ್ದಾರೆ.
ಕಾಮಗೆರೆ ಮಲ್ಲಮ್ಮ ಅಂತ ನಮ್ಮ ಕುಟುಂಬ ಇವರೆಲ್ಲ ತಗೊಂಡಾರಲ್ಲ, ಪಾಸ್ಟ್ರು ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿದ್ರು. ನಾನು ರಾತ್ರಿ ರಾತ್ರಿ ಬಂದೆ.
ಏನಾಗ್ತದೆ ಅವರಿಗೆ?
ಅಮ್ಮನಿಗೆ ತಲೆ ಸುತ್ತಲೂ ಬರುತ್ತೆ ಪಾಸ್, ತಲೆ ಸುತ್ತಲೂ ಬರ್ತದೆ.
ಎಷ್ಟು ಸಮಯದಿಂದ?
ಒಂದು ಅವ್ರಿಗೆ ಮಾಟನ ಮಂತ್ರ ಶಕ್ತಿ ಏನೋ ಮಾಡಿಸಿದ್ರಂತೆ, ಆಗ ಬಿಡುಗಡೆ ಆಗ್ತದೆ, ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ಅವ್ರಿಗೆ.
ಈಗ ತಲೆ ಸುತ್ತು, ತಲೆ ನೋವು ಸಹ ಉಂಟಾ?
ತಲೆ ಸುತ್ತಲೂ ಅಂದ್ರೆ ಮಲಗಿದ ಎದ್ದ ತಕ್ಷಣನೇ ತಕ್ಷಣ ಎದ್ರಲಿಕ್ಕಾಗಲ್ಲ.
ಓಕೆ ಓಕೆ ಎಷ್ಟು ಸಮಯದಿಂದ?
ಅದು ಸುಮಾರು 2 ಇಯರಿಂದನೂ ಹಾಗೆ.
2 ಇಯರ್. Okay okay. Mallamma ಕಾಮಗೆರೆಯಿಂದ ಬಂದದ್ದು ಅಲ್ಲ, ಬಿಡುಗಡೆ ಹೊಂದಲಿಕ್ಕೆ ನೀವು ಬಂದದ್ದು ಯಾರ ಬಳಿ ಗೊತ್ತುಂಟಾ? ಏಸಪ್ಪನ ಬಳಿ. ಯಾರ ಬಳಿ ಹೇಳಿ?
ಯೇಸಪ್ಪನ ಬಳಿಗೆ.
ಏಸಪ್ಪ ಇಲ್ಲಿದ್ದಾರೆ, ನಿಮಗಾಗಿ ಬಂದಿದ್ದಾರೆ.
ಇಲ್ಲಿಂದ ಬಂದಿದ್ದಾರೆ.
ಏಸಪ್ಪ ಇವತ್ತು ಇವನು ಪರ್ಮನೆಂಟ್ ಬಿಡುಗಡೆ ಕೊಡ್ತಾರೆ.
ಕೊಡ್ತಾರೆ. ಆಮೇನ್.
ಅಲೆದಾಟ ಇಲ್ಲ ಇನ್ನು, ಆಯ್ತಾ?
ಇಲ್ಲ. ಆಮೇನ್.
ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ತಾಯಿ ಮಲ್ಲಮ್ಮನವರನ್ನು ನಿನ್ನ ಪವಿತ್ರವಾದ ಕರಗಳಿಗೆ ಒಪ್ಪಿಸಿಕೊಡ್ತಾ ಇದ್ದೇನೆ ಸ್ವಾಮಿ. ಕರ್ತನೆ, ಕೊಳ್ಳೇಗಾಲ ಕಾಮಗಾರಿಯಿಂದ ಇವರು ನಿನ್ನ ಮೇಲೆ ನಂಬಿಕೆಟ್ಟು ಬಂದಿದ್ದಾರೆ ಕರ್ತನೆ. ಇವರನ್ನು ಮುಟ್ಟಬೇಕು. ಇವರ ಆತ್ಮ ಪ್ರಾಣ ಶರೀರಕ್ಕೆ ಎದುರುಗೊಡುವಂಥ ಮಾಟ ಮಂತ್ರ ಶಕ್ತಿಯ ಬಲಗಳನ್ನು ನಜರೇತನ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡಿ ಅದನ್ನು ಮುರಿದಾಕ್ತಾ ಇದ್ದೇನೆ. ತಲೆ ಸುತ್ತುವಿಕೆ ತರುವ, ಶರೀರದಲ್ಲಿ ಬಲತೆ ತರುವ, ಶರೀರ ರೋಗ ಉತ್ಪತ್ತಿ ಮಾಡುವ, ಶರೀರವನ್ನು ಪೀಡಿಸುವಂಥ ದುಷ್ಟ ಅಂಧಕಾರ ಶಕ್ತಿಗಳನ್ನು ಇವರ ಶರೀರದಿಂದ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. Out in the name of Jesus. Free ಆಗಲಿ, ಫ್ರೀ ಆಗಲಿ. Right now, right now, name of Jesus, name of Jesus, name of Jesus, name of Jesus. ಯೇಸುವಿನ ನಾಮದಲ್ಲಿ ಫ್ರೀ ಆಗಲಿ, ಫ್ರೀ ಆಗಿ. ಲೂಕ್ ಚಾಪ್ಟರ್ 10:19, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ಅಧಿಕಾರವನ್ನು ಶಕ್ತಿಯನ್ನು ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡುವುದಿಲ್ಲ ಅಂತ ಯೇಸು ಹೇಳಿದ್ದಾನೆ. ಯೇಸು ನಾಮದಲ್ಲಿ ಇವರು ತಿನ್ನುವಂಥ ಆಹಾರ ಶುದ್ಧೀಕರಿಸಲ್ಪಡಲಿ. ಅವರು ಆಹಾರದ ಮೂಲಕ, ಪಾನೀಯದ ಮೂಲಕ ಏನಾದರೂ ದೇವರಿಗೆ ಸಂಬಂಧ ಪಡದೆ ಇರುವಂಥದ್ದು ಯಾವುದಾದ್ರೂ ನೆಗೆಟಿವ್ ಒಳಗಡೆ ಪ್ರವೇಶಿಸಿರುವುದಾದರೆ ಅದನ್ನು ಈಗಲೇ ಹೊರದಬ್ಬುತ್ತಾ ಇದ್ದೇನೆ ಯೇಸು ನಾಮದಲ್ಲಿ. Out in the name of Jesus, out in the name of Jesus. Free ಆಗಲಿ ಯೇಸು ನಾಮದಲ್ಲಿ. ಸೌಖ್ಯವಾಗಲಿ, ಸೌಖ್ಯವಾಗಲಿ. ಪ್ರತಿಯೊಂದು ಭಾಗದಲ್ಲಿಯೂ ಇವರು ಸೌಖ್ಯ ಹೊಂದಿಕೊಳ್ಳಲಿ, ಬಿಡುಗಡೆ ಹೊಂದಿಕೊಳ್ಳಲಿ ಯೇಸು ನಾಮದಲ್ಲಿ. ಆಮೇಲೆ ಅಮ್ಮ, ಈಗ ಹೇಗಾಗ್ತದಂತು?
ಪರವಾಗಿಲ್ಲ, ಒಂಥರ ನಂಗೆ ಆರೋಗ್ಯ ಆಯಿತು ಅಂತ ಹೇಳ್ತಾರೆ.
ಫ್ರೀ ಆಯ್ತಾ? ಉಲ್ಲಾಸ ಬಂದಿದೆ ಒಳಗೆ.
ಉಲ್ಲಾಸ ಬಂದಿದೆ.
Okay, God bless.